ಅರೆ, ಇವರು ಶಾಸಕ ಅಭಯ್ ಪಾಟೀಲ್ ಅಲ್ವಾ? ಎಸ್, ಬೆಳಗಾವಿ ದಕ್ಷಿಣ ಕ್ಷೇತ್ರದ MLA. ವಿಧಾನಸಭೆಯಲ್ಲಿ ಕೂರಬೇಕಾದವರು ಹೀಗೆ ಸ್ಕೂಲ್ ವಿದ್ಯಾರ್ಥಿಯಂತೆ ಕೂತಿದ್ದಾರೆ. ತಮ್ಮ ಹಳೆ ನೆನಪುಗಳನ್ನು ಅನುಭವಿಸ್ತಾ ಇದ್ದಾರೆ. ತಮ್ಮ ಶಾಲಾ ದಿನಗಳನ್ನು ಮರುಸೃಷ್ಟಿ ಮಾಡಿಕೊಂಡು ಖುಷಿ ಪಡ್ತಾ ಇದ್ದಾರೆ. ಈ ಸಂಭ್ರಮಕ್ಕೆ ಕಾರಣವಾಗಿದ್ದು ಶಹಾಪುರದ ಚಿಂತಾಮಣರಾವ್ ಪ್ರೌಢಶಾಲೆಯ ಶತಮಾನೋತ್ಸವ ಸಂಭ್ರಮ.
ಈಗಿದ್ದು 100 ವರ್ಷ ಪೂರ್ಣ ನಮ್ಮ ಸಮಾರಂಭಕ್ಕೆ 3000ಕ್ಕಿಂತ ಹೆಚ್ಚಿಗೆ ವಿದ್ಯಾರ್ಥಿಗಳನ್ನ ಸಂಪರ್ಕ ನಾವು ಮಾಡಿದ್ದೀವಿ ಈಗಾಗಲೇ, ಮಾಜಿ ವಿದ್ಯಾರ್ಥಿಗಳು.
ಈ ಶತಮಾನೋತ್ಸವ ಸಂಭ್ರಮ ಅದ್ಧೂರಿಯಾಗಿ ನಡೆಯಿತು. ಶಾಸಕ ಅಭಯ್ ಪಾಟೀಲ್ ಈ ಶಾಲೆಯ ಹಳೆ ವಿದ್ಯಾರ್ಥಿ. ಹಾಗಾಗಿಯೇ ಪಾಟೀಲರಿಗೆ ಈ ಶಾಲೆಯ ಬಗ್ಗೆ ಅತೀವ ಹೆಮ್ಮೆ, ಅಭಿಮಾನ.
ಈ ಶಾಲೆ ಇತಿಹಾಸ ಹೇಳ್ಬೇಕಂದ್ರೆ ಸುಮಾರು 100 ವರ್ಷಕ್ಕಿಂತ ಹೆಚ್ಚಿಗಿರುವಂಥ ಶಾಲೆ. ಮೊದಲು 1905 ಅಥವಾ 7ರಲ್ಲಿ ಇಂಗ್ಲೀಷ್ ಮೀಡಿಯಂ ಪ್ರಾರಂಭ ಆಯಿತು. ಆಮೇಲೆ 1920ರಲ್ಲಿ ಪ್ರೌಢಶಾಲೆಯಾಗಿ ಪ್ರಾರಂಭ ಆಯಿತು. 40ರ ದಶಕದ ನಂತರ ಮರಾಠಿ ಮೀಡಿಯಂ ಇರ್ಬೋದು, ಆಮೇಲೆ 70ರ ದಶಕ ಕನ್ನಡ ಮೀಡಿಯಂ, 90ರ ದಶಕದಲ್ಲಿ ಉರ್ದು ಮೀಡಿಯಂ, ಹಿಂಗಾಗಿ 3 ಭಾಷೆಯಲ್ಲಿ ಇರುವಂಥ ಸರ್ಕಾರಿ ಶಾಲೆ.
ಈ ಕಾರ್ಯಕ್ರಮ ಸಕ್ಸಸ್ ಆಗಿದ್ದಕ್ಕೆ ಮುಖ್ಯ ಕಾರಣನೇ ಬೆಳಗಾವಿ ದಕ್ಷಿಣ ಶಾಸಕ ಅಭಯ್ ಪಾಟೀಲ್. ತಾವು ಓದಿದ ಶಾಲೆಗೆ ಈಗ ಮತ್ತೆ ಚಿಕ್ಕ ಮಕ್ಕಳಂತೆ ಬ್ಯಾಗ್ ಹಿಡಿದು ಬಂದಿದ್ರು. ಇದು ಶಾಲೆಯ ಬಗ್ಗೆ ಅವರಿಗಿರುವಂತಹ ಧನ್ಯತಾ ಭಾವ.
ನಮ್ಮ ಶಾಲೆಯಲ್ಲಿ ಕಲ್ತವ್ರು ಅಂತಂದ್ರೆ ಶ್ರೀನಿವಾಸ್ ಥಾಣೆದಾರ್ ಅವರು ಇವತ್ತು ಅಮೆರಿಕನ ಸಂಸದ ಸದಸ್ಯರಾಗಿದ್ದಾರೆ. ರಾವ್ ಸಾಹೇಬ್ ಗೋಪ್ಟೆ ಅವರು ಸಹ ಇಲ್ಲೇ ಕಲ್ತಂದವರು. ಈ ಕೊಲ್ಲಾಪುರದ ಶಿವಾಜಿ ವಿಶ್ವವಿದ್ಯಾಲಯ ಕೊಲ್ಲಾಪುರದ ಕುಲಪತಿಗಾಗಿ UB Pawar ಅಂತ ಹೇಳಿ ಅವ್ರು ಇಲ್ಲೇ ಕಲ್ತಾರೆ. ಭಾಸ್ಕರ್ ರಾವ್ ಸೋಮನ್ ಭಾರತ ನೌಕಾಪಡೆಯ ಪ್ರಥಮ ಅಡ್ಮಿರಲ್, ಅವರು ಇಲ್ಲೇ ಕಲ್ತಾರೆ. ಅಮೃತರಾವ್ ಪಾಟೀಲ್ ಪ್ರಸಿದ್ಧ ನ್ಯಾಯಾಧೀಶರು, ಅವರು ಇಲ್ಲಿ ಕಲ್ತಾರೆ. PB ಗೇಗೆ ಇವರು ಇಲ್ಲಿ ಕಲ್ತಾರೆ. ಆಮೇಲೆ ಈಗ ನಮ್ಮ ಮಹಾನಗರ ಪಾಲಿಕೆಯಲ್ಲಿರುವಂತಹ ಗಿರೀಶ್ ದೌಣಿ ಅವರು ಇದೇ ಶಾಲೆಯ ವಿದ್ಯಾರ್ಥಿಗಳು. ಶ್ರೀಶೈಲ್ ಕಾಂಬ್ಳೆ ಇದೇ ಶಾಲೆಯ ವಿದ್ಯಾರ್ಥಿಗಳು.
ನಮ್ಮ ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು ದಡ್ಗಲ್ ಅವರು ಇದೇ ಶಾಲೆಯ ವಿದ್ಯಾರ್ಥಿಗಳು.
ಇಂಥ ಅಪರೂಪದ ಸಂಭ್ರಮಕ್ಕೆ ನಡೆದ ತಯಾರಿಯೇ ಒಂದು ರೋಚಕ ಕಥೆ. ಹಳೆ ವಿದ್ಯಾರ್ಥಿಗಳನ್ನ ಪತ್ತೆ ಹಚ್ಚೋದು, ಅವರೆಲ್ಲರನ್ನ ಒಂದು ಕಡೆ ಸೇರಿಸೋದು ಸುಲಭದ ಮಾತಲ್ಲ. ಖುದ್ದು ಶಾಸಕ ಅಭಯ್ ಪಾಟೀಲರೇ ಈ ಜವಾಬ್ದಾರಿ ಹೊತ್ತಿದ್ದು ಇಲ್ಲಿನ ವಿಶೇಷ. ಅಷ್ಟೇ ಅಲ್ಲ, ಶತಮಾನದ ಸಂಭ್ರಮಕ್ಕೆ ಶಾಲೆಯನ್ನ ಸ್ವಚ್ಛಗೊಳಿಸಿ ಸಿಂಗರಿಸಿದ್ದು ಹಳೆ ವಿದ್ಯಾರ್ಥಿಗಳೇ. ಇಷ್ಟೆಲ್ಲ ಸಿದ್ಧತೆ ಆದ ಮೇಲೆ ಹಳೆ ನೆನಪು ಮರುಕಳಿಸದೇ ಇರುತ್ತಾ? ಶಾಲಾ ದಿನಗಳಲ್ಲಿ ತಾವು ಆಡಿದ್ದಂತಹ ಗೋಲಿ, ಕಬಡ್ಡಿ ಸೇರಿ ಸಾಕಷ್ಟು ಆಟಗಳನ್ನು ಆಡಿ ಖುಷಿಪಟ್ಟರು ಹಳೆ ವಿದ್ಯಾರ್ಥಿಗಳು. ಎಲ್ಲದರಲ್ಲೂ ಪಾಲ್ಗೊಂಡು ಹಳೆ ನೆನಪಿಗೊಂದು ಹೊಸ ಹುರುಪು ತುಂಬಿದ್ದರು ಶಾಸಕ ಅಭಯ್ ಪಾಟೀಲ್. ಹಳೆ ನೆನಪುಗಳ ಜೊತೆ ಜೊತೆಗೆ ಹಳೆ ಹಾಡುಗಳಿಗೆ ಹೊಸ ಸ್ಟೆಪ್ ಕೂಡ ಹಾಕಿದ್ದು ಶತಮಾನದ ವಿಶೇಷ. ತಾವು ಕಲಿತ ಚಿಂತಾಮಣರಾವ್ ಶಾಲೆಗೆ ಸುಮಾರು 4 ಕೋಟಿ ರೂಪಾಯಿ ಸರ್ಕಾರಿ ಅನುದಾನ ಕೊಡಿಸಿದ್ದಾರೆ. ಅದರಲ್ಲಿ ಸ್ಮಾರ್ಟ್ ಕ್ಲಾಸ್ ರೂಮ್ಗಳು ಸಿದ್ಧವಾಗಿದೆ. 2 ಕೋಟಿ ವೆಚ್ಚದ ಸಭಾಂಗಣ ಕೂಡ ಇಲ್ಲಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಲು ತಲೆ ಎತ್ತಿ ನಿಂತಿದೆ.
ಬರುವಂಥ ದಿವಸ ಈ ಶಾಲೆ ಸರ್ಕಾರಿ ಶಾಲೆ ಇರೋದ್ರಿಂದ ಇಲ್ಲಿ ಕಲಿಯೋ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಮುಖಾಂತರ ಏನಾದರೂ ಸಹಾಯ ಮಾಡುವಂಥ ಜನ ಮುಂದೆ ಬಂದರೆ ಬಡ ವಿದ್ಯಾರ್ಥಿಗಳಿಗೆ ಅವ್ರ ವಿದ್ಯಾಭ್ಯಾಸ ಖರ್ಚು ನೋಡುವಂಥದ್ದು ಇರ್ಬೋದು, ಅವರಿಗೆ ಪುಸ್ತಕ, ಕಂಪ್ಯೂಟರ್ಸ್ ಇರ್ಬೋದು ಕೊಡುವಂಥದ್ದು ಈ ಮಾಜಿ ವಿದ್ಯಾರ್ಥಿ ಸಂಘಟನೆಯಿಂದ ಅದನ್ನು ಮಾಡ್ಬೇಕಂತ ಹೇಳಿ ವಿಚಾರ ಇಟ್ಕೊಂಡು ಈ ಕಾರ್ಯವನ್ನು ಪ್ರಾರಂಭ ಮಾಡ್ಬೇಕಂತ ಮಾಡಿದೀವಿ ಆ ದಿವಸದಿಂದ.
ಪ್ರೈವೇಟ್ ಶಾಲೆಗೆ ಸೀಟ್ ಕೊಡಿಸಿ ಅನ್ನುವ ಹಾಗೆ ನಮ್ಮ ಸರ್ಕಾರಿ ಶಾಲೆಗಳಿಗೂ ಬೇಡಿಕೆ ಬರಬೇಕು ಅನ್ನೋದು ಶಾಸಕ ಅಭಯ್ ಪಾಟೀಲ್ ಬಯಕೆ.
ಅದು ಶಿಕ್ಷಣದ ಗುಣಮಟ್ಟ ಹೆಚ್ಚಾಗಬೇಕು, ಪ್ರೈವೇಟ್ ಶಾಲೆ ಮಕ್ಕಳು ಇಲ್ಲಿ ಅಡ್ಮಿಷನ್ ತಗೋಬೇಕು, ಆ ರೀತಿ ವಾತಾವರಣ ತಯಾರು ಮಾಡ್ರಿ.
ಸರ್ಕಾರಿ ಶಾಲೆ ಇಂದು 100 ವರ್ಷ ಪೂರೈಸಿದೆ ಅಂದರೆ ಶಾಸಕರೊಬ್ಬರು ಅದಕ್ಕೆ ಬೆನ್ನೆಲುಬಾಗಿ ನಿಂತು ಅದರ ಅಭಿವೃದ್ಧಿ ಮಾಡಿದ್ದು ಕೂಡ ಒಂದು ಕಾರಣವಾಗಿದೆ.
ಇದೊಂದು ಭಾವನಾತ್ಮಕವಾದ ಕಾರ್ಯಕ್ರಮ. ಬಹುತೇಕ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಈ ರೀತಿ ಕಾರ್ಯಕ್ರಮ ಆಗಕ್ಕೆ ಸಾಧ್ಯ ಇಲ್ಲ.
ಇದೇ ರೀತಿ ಎಲ್ಲ ಜನಪ್ರತಿನಿಧಿಗಳು ಅವರವರ ಕ್ಷೇತ್ರದ ಸರ್ಕಾರಿ ಶಾಲೆಗಳ ಮೇಲೆ ಕಾಳಜಿ ತೋರಿ ಅಭಿವೃದ್ಧಿ ಮಾಡಿದ್ರೆ ಯಾವ ಸರ್ಕಾರಿ ಶಾಲೆಗಳು ಮುಚ್ಚುವ ಪ್ರಸಂಗ ಬರೋದಿಲ್ಲ.